ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹಾಗೂ ದೇವನಗೊಂದೆಯ 66/11 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಗ್ರಾಮಗಳಲ್ಲಿ ಭಾನುವಾರ ನವೆಂಬರ್ 23 ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೆ ವಿದ್ಯುತ್ ಸರಬರಾಜು ಆಗೋದಿಲ್ಲ. ಮಾಲೂರಿನಲ್ಲಿರುವಂತಹ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ತ್ರೈಮಾಸಿಕ ನಿರ್ವಹಣೆ ಇರುವ ಸಲುವಾಗಿ ಈ ಒಂದು ಜಡಿಗೇನಹಳ್ಳಿ ಹಾಗೂ ದೇವನಗೊಂದಿ ವ್ಯಾಪ್ತಿಯ ವಿದ್ಯುತ್ ವಿತರಣಾ ಕೇಂದ್ರದ ಗ್ರಾಮಗಳಲ್ಲಿ ವಿದ್ಯುತ್ ಸರಬರಾಜಾಗೋದಿಲ್ಲ. ಜಡಿಗೇನಹಳ್ಳಿ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಾದ ಜಡಿಗೇನಹಳ್ಳಿ, ಹರಳೂರು, ಓರೋಹಳ್ಳಿ, ಗೊಣಕ್ನಹಳ್ಳಿ, ತಗ್ಲಿ ಹೊಸಳ್ಳಿ, ಚಿಕ್ಕತಗ್ಲಿ, ದೊಡ್ಡತಗ್ಲಿ, ಉಮ್ಮಲು, ದೊಡ್ಡದೇನಹಳ್ಳಿ, ದೇವನಗೊಂದಿ ಕ್ರಾಸ್, ವಾಗಟ, ಬಿಸ್ನಹಳ್ಳಿ, ಮಾಕ್ನಹಳ್ಳಿ, ಕಣೇಕಲ್, ಕಟ್ಗೇನಹಳ್ಳಿ, ಕಾಜಿ ಹೊಸಳ್ಳಿ, ಐಒಸಿಎಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕರೆಂಟ್ ಇರಲ್ಲ. ಇನ್ನು ದೇವನಗೊಂದಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಗೆ ಒಳಪಡುವ ಪ್ರದೇಶಗಳಾದ ನಾರಾಯಣಕೆರೆ, ಕಲ್ಕುಂಟೆ ಅಗ್ರಹಾರ, ದೇವಲಾಪುರ, ಡಿ ಹೊಸಳ್ಳಿ, ದೇವನಗೊಂದಿ, ದೊಡ್ಡದುನ್ಸಂದ್ರ ಕ್ರಾಸ್, ಸೌಖ್ಯ ರೋಡ್, ಕಣೇಕಲ್ ಕ್ರಾಸ್, ತಿರುಮಶೆಟ್ಟಹಳ್ಳಿ, ಬೋಧನಹೊಸಳ್ಳಿ, ಸಮೇತನಹಳ್ಳಿ, ಹೆಮ್ಮಂಡಹಳ್ಳಿ, ಗುಂಡೂರು, ಬಾಗೂರು, ತತ್ತನೂರು, ತಿರುರಂಗ ಹಾಗೂ ಶಿವನಪುರ, ಲಿಂಗದಿರ್ ಮಲ್ಲಸಂದ್ರ, ಗಣಗಲೂರು, ಮೇಡಿ ಮಲ್ಲಸಂದ್ರ, ಮೇಡಿಹಳ್ಳಿ, ಅನಗೊಂಡನಹಳ್ಳಿ, ಮುತ್ಕೂರು, ಯಡಗೊಂಡಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭಾನುವಾರ ವಿದ್ಯುತ್ ಸರಬರಾಜು ಆಗುವುದಿಲ್ಲ. ಹಾಗಾಗಿ ನಾಗರಿಕರು ಸಹಕಾರ ಕೊಡಬೇಕು ಅಂತ ಹೊಸಕೋಟೆ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಆದಂತಹ ಪುಟ್ಟಸ್ವಾಮಿರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.